Hi, Aartha Studios ಇವತ್ತು ಡೈಲಿ ವೇರ್ ಅಥವಾ ನೀವು ಕಾಲೇಜ್ ಆಫೀಸ್ ವೇರ್ಗೆ ಹಾಕೊಂಡು ಹೋಗ್ತೀರಾ ಅಂದರೆ Kurtas ತುಂಬ ಡಿಫ್ರೆಂಟ್ ಆಗಿರುವಂಥದ್ದನ್ನ ತರಿಸಿದ್ದೀನಿ. ಮೂರು ಬೇರೆ ಬೇರೆ ಕಲರ್ಸ್ ಹಾಗೆ ಡಿಸೈನ್ಸ್ನಲ್ಲಿ ಬಂದಿದೆ. ಸೊ ಇದು ಯಾವ್ದ್ಯಾವ್ದು ಡೀಟೇಲ್ಸ್ ತೋರ್ಸೋಕ್ಕಿಂತ ಮುಂಚೆ ಸೊ ನೀವು ನೋಡ್ತಾ ಇದ್ರೆ ಇವತ್ತು ಒಂದು ವೇರ್ ಮಾಡಿ ತೋರಿಸ್ತಾ ಇದ್ದೀನಿ. ಮೆರೂನ್ ಮೇಲೆ ಲೈಟ್ ಪ್ರಿಂಟ್ಸ್ ಇದೆ, ಶ್ರಿಂಕ್ ಆಗೋ ಚಾನ್ಸಸ್ಸೇ ಇರಲ್ಲ. ಫುಲ್ಲು ಮಧ್ಯ ನಿಮಗೆ ಬಟನ್ಸ್ ಬರುತ್ತೆ ಆ್ಯಂಡ್ ಇದು ಓಪನಬಲ್ ಆ್ಯಂಡ್ ವೇರ್. ಈ ಬಟನ್ ಓಪನ್ ಮಾಡಿಕೊಂಡು ನೀವು ತಲೆ ಆರಾಮಾಗಿ ತೋರಿಸ್ಕೋಬಹುದು. ಸ್ಲೀವ್ಲೆಸ್ ಆಕ್ಚುಲಿ ಬಂದಿರೋದು ಇದು. ಮೇಲೆ ಚೈನೀಸ್ ಕಾಲರ್ ಕೊಟ್ಟಿದ್ದಾರೆ, ಡಿಫ್ರೆಂಟ್ ಲುಕ್ ಬರುತ್ತೆ. ಇದ್ರ ಜೊತೆ ಒಂದು ಪಾಕೆಟ್ ಸಹ ಕೊಟ್ಟಿದ್ದಾರೆ, ನೀವು ಆರಾಮಾಗಿ ಏನಾರ ಇಟ್ಕೊಳ್ಳೋಕ್ಕೂ ಚೆನ್ನಾಗಿದೆ, ಸ್ಟೈಲಿಶ್ ಆಗಿದೆ ಈ ಒಂದು ಡ್ರೆಸ್. ಇದ್ರ ಜೊತೆ ನೀವು ಸ್ಲೀವ್ಲೆಸ್ ವೇರ್ ಮಾಡಲ್ಲ ಅಂತಂದ್ರೆ ಒಳಗಡೆ ನಿಮಗೆ ಸ್ಲೀವ್ಸ್ ಕೂಡ ಅಟ್ಯಾಚ್ ಆಗಿದೆ. ಸೊ ನೀವು ಸ್ಲೀವ್ಲೆಸ್ ಬೇಡ ಅಂದ್ರೆ ಸ್ಟಿಚ್ ಮಾಡಿಸ್ಕೋಬಹುದು. ನಾರ್ಮಲ್ ಶಾರ್ಟ್ ಸ್ಲೀವ್ಸ್ ಬರುತ್ತೆ. ತುಂಬಾ ಚೆನ್ನಾಗಿರುವಂತ ಫ್ಯಾಬ್ರಿಕ್, ಸೊ ಡಿಫ್ರೆಂಟ್ ಲುಕ್ ನಲ್ಲಿ ಇದೆ. ಹಾಗೆ ಇದಕ್ಕೆ ಚೆನ್ನಾಗಿ ಮ್ಯಾಚ್ ಆಗುವಂಥದ್ದು ಇವತ್ತು ಲಿವಾ ಪ್ಯಾಂಟ್ ನಾನು ನಿಮಗೆ ಹಾಕೊಂಡು ತೋರಿಸ್ತಾ ಇದ್ದೀನಿ. ಸೊ ಪ್ಯಾಂಟ್ಸ್ಗಳು ಸ್ಟಾಕ್ನಲ್ಲಿ ಬಂದಿದೆ, ಕಲರ್ಸ್ಗಳು ಸಾಕಷ್ಟೇ ಬಂದಿದೆ. ನಾನು ಮತ್ತೆ ನಿಮಗೆ ತೋರ್ಸಕ್ಕೆ ಹೋಗಿಲ್ಲ. ನಿಮ್ಗೆ ಲಿವಾ ಪ್ಯಾಂಟ್ ಬೇಕಿದ್ರೆ ಪರ್ಚೇಸ್ ಮಾಡ್ಕೋಬಹುದು. ಸೊ ಓವರ್ ಆಲ್ ಲುಕ್ ನಿಮಗೆ ಈ ಥರ ಮೆರೂನ್ ಟಾಪ್ಗೆ ಬ್ಲ್ಯಾಕ್ ಕಲರ್ ಪ್ಯಾಂಟ್ನ ಮ್ಯಾಚ್ ಮಾಡೀನಿ. ತುಂಬಾನೇ ಕಂಫರ್ಟಬಲ್ ಆಗಿದೆ, ಹಾಗೆ ಡಿಫ್ರೆಂಟ್ ಲುಕ್ ಕೂಡ ಕೊಡ್ತಿದೆ ಅಂತ ಅನ್ಕೋತೇನೆ. ಸೊ ಫಸ್ಟ್ ನಿಮಗೆ ಸೇಮ್ ನಾನು ಹಾಕೊಂಡಿರೋ ಒಂದು ಪೀಸ್ನೇ ತೋರಿಸ್ತಾ ಇದ್ದೀನಿ. ಈ ಥರ ಬರುತ್ತೆ. ಆ್ಯಂಡ್ ಸೈಜಸ್ಗಳು ಅವೈಲಬಲ್ ಇರೋದು M, L, XL, XXL ಮಾತ್ರನೇ, ನಾರ್ಮಲ್ ಸೈಜಸ್ ಮಾತ್ರನೇ ಅವೈಲಬಲ್ ಇರೋದು. ಸೊ ಈ ಒಂದು ಕುರ್ತಾದು ಕಾಸ್ಟ್ 400 ರುಪೀಸ್ ಅಷ್ಟೇ, Free shipping ಇರುತ್ತೆ. ಸೊ ಆರಾಮಾಗಿ ಯಾರಿಗಾರ ಬೇಕಿದೆ ಪರ್ಚೇಸ್ ಮಾಡ್ಕೋಬಹುದು. ಪ್ರಿಂಟ್ಸ್ ಮಾತ್ರ ತುಂಬಾನೇ ಚೆನ್ನಾಗಿದೆ ಆ್ಯಂಡ್ ಫ್ಯಾಬ್ರಿಕ್ ಸಹ ಚೆನ್ನಾಗಿದೆ. ಸೊ ಹಾಗೆ ನಿಮಗೆ ಗೊತ್ತಾಗ್ತಿರ್ಬೋದು ಎಕ್ಸಾಕ್ಟಾಗಿ ಹಾಕೊಂಡಾಗ ಯಾವ ಥರ ಬರುತ್ತೆ ಅಂತ. ನಿಮಗೆ ಇಷ್ಟ ಇದ್ರೆ ಪರ್ಚೇಸ್ ಮಾಡ್ಕೋಬಹುದು. ಫಸ್ಟ್ ಇರುವಂಥ ಡಿಸೈನ್ ಸೇಮ್ ಮೆರೂನ್ ಮೇಲೆ ಕ್ರೀಮ್ ಪ್ರಿಂಟ್ಸ್ ಇದೆ. ಸೇಮ್ ಟೈಪಲ್ಲೇ ಡಾರ್ಕ್ ಬ್ಲೂ ಮೇಲೆ ಪ್ರಿಂಟ್ಸ್ ಈ ಥರ ಬರುತ್ತೆ. ನೀವು ಹಾಕೊಂಡ್ರೆ ನಾಲ್ಕೇ ಸೈಜಸ್ ಎಮ್ ಇಂದ XXL ವರೆಗೂ ಇರೋದು. ಇದ್ರೊಳಗನೆ ನೆಕ್ಸ್ಟ್ ಡಿಸೈನ್ ಇರೋದು ಬಾಟಿಕ್ ಪ್ರಿಂಟ್ಸ್. ಸೊ ತುಂಬ ಜನಕ್ಕೆ ಇಷ್ಟ ಆಗುವಂಥ ಪ್ರಿಂಟ್ಸ್ ಇದು. ಬ್ಲ್ಯಾಕ್ ಮೇಲೆ ಈ ಥರ ಬಾಟಿಕ್ ಪ್ರಿಂಟ್ಗಳು ಕೊಟ್ಟಿದ್ದಾರೆ. ಆ್ಯಂಡ್ ಪ್ರತಿಯೊಂದಕ್ಕೂ ಸೆಂಟರ್ ಬಟನ್ಸ್, ಮೂರು ಸ್ಲಿಟ್ ಕುರ್ತಿ, ಜೊತೆಗೆ ಪಾಕೆಟ್ ಮತ್ತೆ ಸ್ಲೀವ್ಸ್ ಇಷ್ಟು ಅಟ್ಯಾಚ್ಡ್ ಇರುತ್ತೆ. ಕಾಸ್ಟ್ 400 ರುಪೀಸ್ ಅಷ್ಟೇನೆ, Free shipping ಇರುತ್ತೆ. ಪರ್ಚೇಸ್ ಮಾಡಬೇಕು ಅಂತ ಇಷ್ಟ ಇದ್ರೆ ಯಾವ್ದು ಬೇಕೋ ಅದ್ರ ಸ್ಕ್ರೀನ್ ಶಾಟ್ ತೆಗೆದು ಕೆಳಗಡೆ ಕೊಟ್ಟಿರುವಂಥ ನಮ್ಮ ವಾಟ್ಸ್ಆ್ಯಪ್ ನಂಬರ್ಗೆ ಮೆಸೇಜ್ ಮಾಡಿ. ಹಾಗೆ ನಮ್ಮ ವೆಬ್ಸೈಟ್ www.artha.in login ಆಗಿ ಕೂಡ ನೀವು ಸಾಕಷ್ಟು ಜ್ಯುವೆಲರೀಸ್, Kurtas, ಡ್ರೆಸ್ ಮೆಟೀರಿಯಲ್ಸ್ ಎಲ್ಲ ಪರ್ಚೇಸ್ ಮಾಡಿಕೊಂಡು ಬರ್ಬೋದು. ಆ್ಯಂಡ್ ಇದನ್ನ ಮುಂಚೆ ನೀವು ದುಡ್ಡನ್ನ ಟ್ರಾನ್ಸ್ಫರ್ ಮಾಡಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ನಮ್ಮ ಹತ್ರ COD ಅಥವಾ cash on delivery options available ಇಲ್ಲ. ನೀವು bank transfer, Google Pay, Phone pay, Paytm ಯಾವುದಾದ್ರೂ ನೀವು ಟ್ರಾನ್ಸ್ಫರ್ ಮಾಡಿದಾದ್ಮೇಲೆ ನಿಮ್ಮ ಆರ್ಡರ್ ಬ್ಲಾಕ್ ಆಗುತ್ತೆ. ನೆಕ್ಸ್ಟ್ ಡೇ ನಿಮ್ಮ ಅಡ್ರೆಸ್ಗೆ ಡ್ರೆಸ್ಸಸ್ನ ಶಿಫ್ಟ್ ಮಾಡ್ತೀವಿ. ಹೋಪ್ ನಿಮ್ಗಳಿಗೆ ಇದೆಲ್ಲ ತುಂಬಾನೇ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಸ್ಟಾಕ್ ಔಟ್ ಹಾಕಿಂತ ಮುಂಚೆ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋಲಿ ಸಾಕಷ್ಟು ಕಲೆಕ್ಷನ್ಸ್ನೊಂದಿಗೆ ಮತ್ತೆ ನಿಮ್ನೆಲ್ಲಾದ್ರೂ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ನಮ್ಮ ಹತ್ರ ಕೀಪ್ ಶಾಪಿಂಗ್.